ಬೆಂಗಳೂರಿನಲ್ಲಿ Doctor B R Ambedkar Health and Education Foundation N G O ಮತ್ತು ಬೆಂಗಳೂರು ಸಿಟಿ ಪೊಲೀಸ್ ಪರಿಹಾರ್ ಯುನೈಟೆಡ್ ವೇ ಸಹಯೋಗದೊಂದಿಗೆ ಮಹಿಳಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಜಗತ್ತಿನಲ್ಲಿ ಮಹಿಳೆಯರು ಭರಿಸಲಾಗದ ಪಾತ್ರವನ್ನು ವಹಿಸುತ್ತಾರೆ. ತಾಯಂದಿರು, ಸಹೋದರಿಯರು ಮತ್ತು ಹೆಂಡತಿಯರು, ಹೆಣ್ಣು ಮಕ್ಕಳು ಎಂದು ಬಹು ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುತ್ತಾರೆ ಹಾಗೂ ಸ್ನೇಹಿತರಾಗಿ ಮತ್ತು ಹಿತೈಷಿಗಳಾಗಿ ಸಮಾಜಕ್ಕೆ ಅವರ ಕೊಡುಗೆ ಅಮೂಲ್ಯವಾಗಿರುತ್ತದೆ. ಬೆಂಗಳೂರು ಸಿಟಿ ಪೊಲೀಸ್ ಪರಿಹಾರ್ ಹಾಗೂ ಯುನೈಟೆಡ್ ವೇ ಸಹಯೋಗದೊಂದಿಗೆ ವಿಧವೆಯ ಮಹಿಳೆಯರು, ಮಂಗಳಮುಖಿ ಮತ್ತು ಅಂಗವಿಕಲರನ್ನು ಬೆಂಬಲಿಸಲು ಮತ್ತು ಉನ್ನತೀಕರಿಸಲು ಮಹಿಳಾ ಸಬಲೀಕರಣ ಕಾರ್ಯಕ್ರಮದ ಭಾಗವಾಗಿ ಮೂವತ್ತೆರಡು ವಿಧವೆ ಮಹಿಳೆಯರು ಮತ್ತು ಮಂಗಳಮುಖಿಯರಿಗೆ ಹಾಗೂ ಅಂಗವಿಕಲ ಮಹಿಳೆಯರಿಗೆ ಉಚಿತ ಆಟೋ ರಿಕ್ಷಾಗಳು, ಕಲಿಕಾ ಪರವಾನಗಿಗಳು ಮತ್ತು ಡ್ರೈವಿಂಗ್ ಲೈಸೆನ್ಸ್, ಸ್ಮಾರ್ಟ್ ಫೋನ್ಗಳನ್ನು ಮತ್ತು ಇಬ್ಬರು ವಿಧವೆಯ ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯಕ್ಕಾಗಿ ಉಚಿತ ಚಹಾ ಅಂಗಡಿಗಳನ್ನು ಹಾಗೂ ಶಾಲಾ ಮಕ್ಕಳಿಗೆ ಬ್ಯಾಗ್ಗಳನ್ನು, ಉದ್ಯೋಗವನ್ನು ಹೆಚ್ಚಿಸಲು ಟೈಲರ್ ಯಂತ್ರಗಳನ್ನು ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ ಶ್ರೀ ದಯಾನಂದ್ ಅವರು ವಿತರಣೆ ಮಾಡಿದರು. ಧರ್ಮ, ಜಾತಿ ಅಥವಾ ಭಾಷೆಗಳನ್ನು ಲೆಕ್ಕಿಸದೆ ಬೆಂಗಳೂರಿನ ವಿವಿಧ ಭಾಗಗಳಿಂದ ಹಿಂದುಳಿದ ಮತ್ತು ಅಂಗವಿಕಲ ಮಹಿಳೆಯರು ಮತ್ತು ಮಂಗಳಮುಖಿಯರನ್ನು Doctor B R Ambedkar Health and Education Foundation ಗುರುತಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಈ ಉಪಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಮುಖ್ಯ ಪ್ರಾಯೋಜಕರಾದ ಬೆಂಗಳೂರು ನಗರ ಪೊಲೀಸ್ ಪರಿಹಾರ್ ಮತ್ತು ಯುನೈಟೆಡ್ ವೇ ಅವರಿಗೆ Doctor B R Ambedkar Health and Education ಫೌಂಡೇಶನ್ನ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಡಾಕ್ಟರ್ ಆನಂದ್ ಎನ್ ಪಿಎಚ್ಡಿ ಮತ್ತು ತಂಡದವರು ಕೃತಜ್ಞತೆಯನ್ನು ಸಲ್ಲಿಸಿದರು. ಆಟೋ ರಿಕ್ಷಾವನ್ನು ಪಡೆದಂತ ಮಹಿಳಾ ಚಾಲಕರು ತಮ್ಮ ಸಂತೋಷವನ್ನು ಉದಯ ಸುದ್ದಿಯೊಂದಿಗೆ ಹಂಚಿಕೊಂಡರು.
ಎಲ್ರಿಗೂ ನಮಸ್ಕಾರ. Doctor B R Ambedkar Health and Education Foundation ವತಿಯಿಂದ ಹಾಗೂ ನಮ್ಮ ಯಾತ್ರಿ ವತಿಯಿಂದ, ಬೆಂಗಳೂರು ಆ, ನಗರ ಪೊಲೀಸ್ ವತಿಯಿಂದ ಆ, ಮ್, ಮಹಿಳೆಯರ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ ಆ, ಈ ಒಂದು ಅಪ್ಡೇಟ್ನ ತಮಗೆ ತಿಳಿಸ್ತಾ ಇದ್ದೀವಿ. ಆ, ಮೊದಲನೇದಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಕಮ್ಯುನಿಟಿಗಳಿಗೆ ಎಲ್ಲ ಜಾತಿ, ಮತ, ಕುಲ ಭೇದ ನೋಡದೆ ಪ್ರತಿಯೊಬ್ಬರಿಗೂ, ನೊಂದ ಮಹಿಳೆಯರಿಗೆ, ವಿಡೋ ವಿ- ವಿಧವೆಯರಿಗೆ, ಡಿವೋರ್ಸಿಗಳಿಗೆ, ಆಮೇಲೆ ಆ, ಇನ್ನೂ ಅನೇಕ ರಕವಾಗಿ ನೊಂದ ಮಹಿಳೆಯರಿಗೆ ಉಚಿತ ಆಟೋ ಟ್ರೈನಿಂಗ್ ಮತ್ತು ಅವರಿಗೆ ಉಚಿತ ಆಟೋಗಳನ್ನ ವಿತರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನಮ್ಮ Doctor B R Ambedkar Health and Education ವತಿಯಿಂದ, ನಮ್ಮ ಯಾತ್ರಿ ವತಿಯಿಂದ, ಆಮೇಲೆ ಚಿಕ್ಕಜಾಲ ಟೀಮ್ ವತಿಯಿಂದ ನಾವು ಕಮಿಷನರ್ ಸಾಹೇಬರಿಗೆ, ಸ್ಪಾನ್ಸರ್ಗಳಿಗೆ, ಕಮಿಷನರ್ ಟೀಮ್ಗೆ ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಮೂವತ್ತೆರಡು ಜನ ಬೆನಿಫಿಷರಿ ಆದರು, ಆಟೋ ಬೆನಿಫಿಷರಿ. ಎರಡು ಆ, ಚಾಯ್ ಕಾರ್ಟ್ಗಳು ಸಿಕ್ತು ಕಮ್ಯುನಿಟಿಗೆ. ಅದ್ರ ಜೊತೆಗೆ ಆ, ಹದಿನೈದು ಹದಿನೈದು ಟೈಲರ್ ಮಿಷನ್ಸ್ಗಳು ಸಿಕ್ತು. ಆ, ಮುಖ್ಯವಾಗಿ ಏನಂದರೆ, ಇದು ನಮ್ಮ ರೋಲ್ ಏನಂದರೆ, ನಾಲ್ಕು ಹ್ಯಾಂಡಿಕ್ಯಾಪ್ಟ್ ಸಿಸ್ಟರ್ಗಳಿಗೆ ಅವ್ರಿಗೂ ಮಾಡಿಫೈ ಆಗಿರೋ ಆಟೋಗಳು ಸಿಕ್ಕಿದೆ. ಆ, ಮುಖ್ಯವಾಗಿ ನಮ್ಮ ರೋಲು, ನಮ್ಮ ಯಾತ್ರೆ ಅವ್ರದ್ದು ರೋಲ್ ಇದರಲ್ಲಿ ಏನಪ್ಪ ಅಂದರೆ, ನಾವು ಕಮಿಷನರ್ ಡಿಪಾರ್ಟ್ಮೆಂಟು, ಪರಿಹಾರ ಡಿಪಾರ್ಟ್ಮೆಂಟು ಏನು ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೋ ಆ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನಾವು ಕಮ್ಯುನಿಟಿಯಲ್ಲಿ ಹೋಗಿ ನೀಡಿ ಇರೋ ವುಮೆನ್ಸ್ಗಳನ್ನ ಐಡೆಂಟಿಫಿಕೇಷನ್ ಮಾಡಿ ನಾವು ರೆಫರ್ ಮಾಡ್ತೀವಿ. ಆ ರೆಫರ್ ಮಾಡಿರೋರನ್ನ ಅವರು ಇಂಟರ್ವ್ಯೂ ಮಾಡಿ, ಅವ್ರು ಯಾರು ಎಲಿಜಿಬಲ್ ಇದ್ದಾರೋ ಅವ್ರು ಎಲಿಜಿಬಲ್ ಅವ್ರಿಗೆ ನಮ್ಮ ಯಾತ್ರಿ ಮುಖಾಂತರ ಟ್ರೈನಿಂಗ್ ವ್ಯವಸ್ಥೆ ಮಾಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಮಾಡಾದಮೇಲೆ ಅವ್ರಿಗೆ ಸ್ಪಾನ್ಸರ್ಸ್ ಬರ್ತಾರೆ. ಆ ಸ್ಪಾನ್ಸರ್ಗಳನ್ನ ಅವರು ಯಾರ್ಯಾರಿಗೆ ವ್ಯವಸ್ಥೆ ಮಾಡಬೇಕು ಅದ್ರ ಆ ರೀತಿ ವ್ಯವಸ್ಥೆ ಮಾಡಿ ಕಮ್ಯುನಿಟಿ ಅವ್ರಿಗೆ ಸಹಾಯ ಮಾಡ್ತಾಯಿದ್ದಾರೆ ಪರಿಹಾರ ಅವರು. United way ಎಲ್ಲ ಸ್ಪಾನ್ಸರ್ಸ್ಗೂ ನಾವು Doctor B R Ambedkar Health and Education ವತಿಯಿಂದ ಹೃದಯಪೂರ್ವಕ ವಂದನೆಗಳು ತಿಳಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಸಪೋರ್ಟಿಂದ ಇವತ್ತು ಕಮ್ಯುನಿಟಿಯಲ್ಲಿ ನೊಂದ ಮಹಿಳೆಯರು ಹೊರಗಡೆ ಬಂದು ಅವರು ಜೀವನ ಮಾಡಿ ಅವ್ರ ಕಾಲ ಮೇಲೆ ನಿಲ್ಲೋ ಅಷ್ಟು ಶಕ್ತಿ ತುಂಬಿದ್ದೀರಾ. ಕಮಿಷನರ್ ಸಾಹೇಬರು ಅಷ್ಟೇ ಶಕ್ತಿ ತುಂಬಿದ್ದೀರಾ. ನಮ್ಮ ಯಾತ್ರೆ ಅವರು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರು ಸಣ್ಣ ಪುಟ್ಟ ಮಿಸ್ಟೇಕ್ ಆದ್ರೂ ರಸ್ತೆಯಲ್ಲಿ ಹೆಂಗೆ ಟ್ರಾಫಿಕಲ್ಲಿ ಹೆಂಗಿರಬೇಕು, ಟ್ರಾಫಿಕ್ ರೂಲ್ಸ್ನ ಹೆಂಗೆ ಫಾಲೋ ಮಾಡಬೇಕು, ಯಾವ ರೀತಿ ಪ್ಯಾಸೆಂಜರ್ಸ್ ಜೊತೆ ಸೌಜನ್ಯದಿಂದ ನಡ್ಕೋಬೇಕು ಅಂತ ಅವರು ಟ್ರೈನಿಂಗಲ್ಲೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಆ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನಮ್ಮ ಆಟೋ ಕಲ್ತಿರೋ ಎಲ್ಲ ಅಕ್ಕ ತಂಗಿರು ಆ ಥರ ನಡ್ಕೊಂಡಿದ್ದಾರೆ. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಯುನೈಟೆಡ್ ವೇ ಸ್ಪಾನ್ಸರ್ಸ್ಗೂ, ಪೊಲೀಸ್ ಕಮಿಷನರ್ ಪರಿಹಾರ ಅವ್ರಿಗೂ, ಹಾಗೂ ನಮ್ಮ ಯಾತ್ರಿ ಅವ್ರಿಗೂ, ಹಾಗೂ ಇಲ್ಲಿರೋ ಎಲ್ಲ ಅಣ್ಣ ತಮ್ಮಂದರು ಅಕ್ಕ ತಂಗಿರಿಗೂ, ಹಾಗೂ ನಮ್ಮ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗಳಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವತಿಯಿಂದ phone health and education foundation ವತಿಯಿಂದ ಹೃದಯಪೂರ್ವಕ ವಂದನೆಗಳು. Thank you.
ಹಾಗೆ ಎಲ್ಲರಿಗೂ ವುಮನ್ಸ್ ಡೇ ವಿಶಸ್ಸು. ನಮ್ಮ ಲೇಡೀಸ್ ಇಲ್ಲಿ ಯಾರೆಲ್ಲ ಇದ್ದಾರೆ ಮತ್ತು ಪ್ರಪಂಚ ಅಂತ ಯಾರೆಲ್ಲ ವುಮೆನ್ಸ್ ಇದ್ದಾರೋ ಎಲ್ಲರಿಗೂ ವುಮನ್ಸ್ ಡೇ ವಿಶಸ್ಸು. ಇವತ್ತಿನ ದಿವಸ ತುಂಬ ಖುಷಿ ಆಗ್ತಾಯಿದೆ ಮತ್ತು ಹೃದಯಪೂರ್ವಕ thanks commissioner ಅವ್ರಿಗೂ, ಮ- ಪರಿಹಾರ ಸಂಸ್ಥೆ ಮತ್ತು ಯುನೈಟೆಡ್ ವೇ, ಇಲ್ಲಿ ಕಮ್ಯುನಿಟಿ ನಾವೆಲ್ಲ ಯಾರು ಎಲ್ಲ ವರ್ಕ್ ಮಾಡಿದ್ದೀವೋ ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ಅವರಿಗೆ ಎಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ.
ನಮಸ್ತೆ, ನನ್ನ ಹೆಸರು ಗೀತಾ. ಆ, ಇವತ್ತು ಆಟೋ ಸಿಕ್ಕಿರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಇದನ್ನು ಕೊಟ್ಟಿರೋ ಕಮಿಷ್ನರ್ ಅವರು, ಯೂನಿಟಿ ಅವ್ರಿಗೆ ಮತ್ತು ಪರಿಹಾರ ನಿಧಿಯವ್ರಿಗೆ thanks ಹೇಳ್ತೀನಿ.
ಅವ್ರಿಗೂ ಮತ್ತು ಯುನೈಟೆಡ್ ವೇ ಅವ್ರಿಗೂ, ಆಮೇಲೆ ಬಿ ಆರ್ ಅಂಬೇಡ್ಕರ್ ಅಸೋಸಿಯೇಷನ್ ಅವ್ರಿಗೂ ನನಗೆ ತುಂಬ ಧನ್ಯವಾದಗಳನ್ನು ಹೇಳೋನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಬಂದು ವಿಸ್ಮಯ ಅಂತ, ನಾನು ಟ್ರಾನ್ಸ್ಜೆಂಡರು. ಇವತ್ತಿಗೆ ನನಗೆ ಒಂದು ಆಟೋನ ಡೊನೇಟ್ ಮಾಡಿದ್ದಾರೆ, ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಅಂತಂದರೆ ಎಲ್ಲ ಹೆಣ್ಮಕ್ಳಿಗೂ ಇವತ್ತಿನಿಗೆ ಮಹಿಳೆಯರ ದಿನಾಚರಣೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಎಲ್ಲ ಹೆಣ್ಮಕ್ಳು ಸ್ವಾವಲಂಬಿಯಾಗಿ ದುಡಿಬೇಕು ಅಂತ ಎಂದು ನಾನು ಕೇಳ್ಕೊತೀನಿ. ಇದೇ ಥರ ಎಲ್ಲ ಜ ಸಮಾಜದಲ್ಲೂ ಹೆಣ್ಮಕ್ಳು ಯಾವ ರೀತಿ ಬೆಳವಣಿಗೆ ಆಗಬೇಕು ಅಂತಂದರೆ, ಮುಂದಿನ ಮಟ್ಟಕ್ಕೆ ನಾವು ನೋಡ್ತಾ ಇದ್ದಾಗ ಬರೀ ಎಲ್ಲ ಸುತ್ತಮುತ್ತಲು ಗಂಡು ಹೆಣ್ಮಕ್ಳೇ ಕಾಣಬೇಕು, ಎಲ್ಲೋದ್ರೂ ಹೆಣ್ಮಕ್ಳೇ ಅಂತಲೇ ಬರಬೇಕು. ಇವತ್ತು ಧೈರ್ಯವಾಗಿ ಅವ್ರು ಆಚೆ ಬಂದು ದುಡಿತಾ ಇದ್ದಾರೆ ಅಂತಂದರೆ ಅವ್ರ ಶಕ್ತಿನೇ ಅವ್ರಿಗೆ ಒಂದು ಬಲವಾಗಿ ನಿಂತಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಟ್ರಾನ್ಸ್ಜೆಂಡರ್, ಈ ನಮ್ಮ ಟ್ರಾನ್ಸ್ಜೆಂಡರ್ ಯಾರೇ ಇರ್ಬೋದು, ಪ್ರತಿ ಒಂದು ಟ್ರಾನ್ಸ್ಜೆಂಡರ್ ಆಗಿರ್ಬೋದು, ಈಗ ಸಿಗ್ನಲಲ್ಲಿ ಕಲೆಕ್ಷನ್ ಕೇಳೋದಾಗಲಿ ಇಲ್ಲ ಅಂಗಡಿಲಿ ಕಲೆಕ್ಷನ್ ಕೇಳೋದಾಗಲಿ ಇದೆಲ್ಲ ಬಿಟ್ಬಿಡಿ, ಸ್ವಾವಲಂಬಿಯಾಗಿ ದುಡಿಯೋಣ ಬನ್ನಿ. ಎಲ್ಲರೂ ಆಟೋ ಕಲ್ತ್ಕೊಳ್ಳಿ, ಆಟೋ ಹೇಳ್ಕೊಡ್ತಾರೆ, ಡಿ ಎಲ್ ಮಾಡಿಸ್ಕೊಡ್ತಾರೆ, ಮತ್ತು ಇನ್ನೂ ನಿಮ್ಗೆ ಉಚಿತವಾಗಿ ಏನೇನೋ ಒಂದು ಸ ನಿಮ್ಮ ಏನು ಹೇಳೋದು ಅಂತಂದರೆ, ನಿಮ್ಮ ಸರ್ಪ್ರೈಸು ಯಾವ ಥರ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಂದರೆ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ಳೋಕ್ಕೆ ಸ್ವಲ್ಪ ಆದಷ್ಟು ಪ್ರಯತ್ನ ಮಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ. ಫಸ್ಟ್ ಆಫ್ ಆಲ್ ನಾನು ಬ್ಯಾಂಗ್ಳೂರ್ ಸಿಟಿ ಪೊಲೀಸು, ಪರಿಹಾರ್ ಟೀಮು, ನಮ್ಮ ಯುನೈಟೆಡ್ ವೇ, ನಮ್ಮ ಅಂಬೇಡ್ಕರ್ ಅಸೋಸಿಯೇಷನ್, ಹೆಲ್ತ್ ಆ್ಯಂಡ್ ಅಸೋಸಿಯೇಷನು ಮತ್ತು ಮೇಯ್ನಾಗಿ ನಮ್ಮ ಎಲ್ಲ ಹೆಣ್ಮಕ್ಳಿಗೆ thank you ಹೇಳ್ತೀನಿ. ಯಾಕಂದರೆ ನಮಗೆಲ್ಲ ಇವತ್ತು ಇಲ್ಲಿ ಪರಿಸ್ಥಿತಿಗೆ ನಾವು ನಿಂತ್ಕೊಬೇಕು, ಧೈರ್ಯವಾಗಿ ನಿಂತ್ಕೊಬೇಕು ಅಂತ ಅಂದರೆ ಎಲ್ಲರ ಮೋಟಿವೇಶನ್ನು ನಮಗೆ ಮೇಯ್ನ್ ಇಂಪಾರ್ಟೆಂಟು. ಯಾಕಂದರೆ ನಾವೆಲ್ಲ ನಮ್ಮ ಲೈಫಲ್ಲಿ ತುಂಬ ಡೊಮೆಸ್ಟಿಕ್ ವೈಲೆನ್ಸಿಂದ ಹೊರಗಡೆ ಬಂದಿರ್ತೀವಿ. ಸೊ ಅದರಿಂದ ನಾವು ಹೊರಗಡೆ ಬರಬೇಕು ಅಂತಂದರೆ ನಮ್ಮ ಜೊತೆಲಿರೋರು ನಮಗೆ ಸಾಥ್ ಕೊಟ್ಟು ನಮ್ಮನ್ನು ಸಪೋರ್ಟಿವ್ ಆಗಿ ನಿಂತು ನಮ್ಮ ಇಲ್ಲಿವರೆಗೂ ನಿಲ್ಲಿಸಿದ್ದಾರೆ ಅಂತಂದರೆ ನನ್ನ ಜೊತೆ ಇರೋ ಪ್ರತಿಯೊಬ್ರಿಗೂ, ಇಲ್ಲಿರೋರ್ಗು ನಾನು thank you ಹೇಳ್ತೀನಿ ಫಸ್ಟ್ ಆಫ್ ಆಲು.
ಹೆಸರು ತಾಯಮ್ಮ, ಗುಡ್ ನೇಬರ್ ಕಡೆಯಿಂದ, ಚಿಕ್ಕಜಾಲ ಕಡೆಯಿಂದ ಬಂದಿದ್ದೀನಿ. ಬೆಂಗಳೂರು ಪೊಲೀಸ್ ಕಮಿಷನರ್ ಟೀಮಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಇಲ್ಲಿ ಬಂದಿರುವಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ಈ ದಿನ ವುಮೆನ್ಸ್ ಡೇ ದಿನ, ವುಮೆನ್ಸ್ ಡೇ ದಿನ ಎಲ್ಲ ಮಹಿಳೆಯರಿಗೂ ನನ್ನ ಧನ್ಯವಾದಗಳು. ನಾವು ಏನೂ ಇಲ್ಲದೆ ಇರೋವಂಥವ್ರು, ಬಡವರು, ನಾವು ವಿಧವೆಯರು. ಆದರೆ ನಾವು ಹಿಂದೆ ಬಿದ್ದಿರೋವಂಥ ನಮ್ಮನ್ನು ನಮ್ಮ ಮೇಡಮ್ ಚಿಕ್ಕಜಾಲ ಮೇಡಮ್ ಅವರು ನಮ್ಮನ್ನು ಮುನ್ನಡೆಸಿ ಈ ಥರ ಇವ ಈ ದಿನ ಆಟೋ ಓಡಿಸಿ, ನಾವು ಹತ್ತು ಜನದ್ರಲ್ಲಿ ಆಟೋ ಧೈರ್ಯವಾಗಿ ಓಡಿಸ್ತೀರಂದರೆ ನಮ್ಮ ನಮ್ಮ ಮೇಡಮ್ನವ್ರು ಕೊಟ್ಟಿರೋ ನಮಗೆ ಭುಜಬಲ. ನಮ್ಮ ಟೀಮ್ಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ರಾಧಾಮಣಿ ಅಂತ. ನಾನು ಚಿಕ್ಕಜಾಲದಿಂದ ಬಂದಿದ್ದೀನಿ. ಚಿಕ್ಕತಲ್ಲ ಚಿಕ್ಕಜಾಲದಲ್ಲಿ ಸಿ ಡಿ ಸಿ ಆಫೀಸ್ ಇದೆ, ಅಲ್ಲಿಂದ ನಾನು ಬಂದಿದ್ದೀನಿ. ನಾನು ತುಂಬ ಕಷ್ಟದಲ್ಲಿದ್ದೆ. ಮೇಡಮು ಪರಿಹಾರ ಮೇಡಮ್ ರಾಣಿ ಶೆಟ್ಟಿ ಮೇಡಮ್ನ ನಮ್ಮ ಆಫೀಸಿಗೆ ಕರೆಸಿ ಮಾತಾಡಿ, ಶಾಂತ ಮೇಡಮು, ಭವ್ಯ ಮೇಡಮ್ ಅಂತ ಇದ್ದಾರೆ, ಅವರೆಲ್ಲ ಸಪೋರ್ಟ್ ಮಾಡಿ ನಮಗೆ ಆ ಮೇಡಮ್ ಬಂದಿದ್ದಾಗ ನಮಗೆ ಈ ಥರ ಪ್ರಾಬ್ಲಮ್ ಇದೆ, ಏನಾದರೂ ನಿಮ್ಮ ಕಡೆಯಿಂದ ಆಟೋ ಸಪೋರ್ಟ್ ಏನೋ ಆಟೋ ಕೊಡ್ತಾರಂತೆ ಅಂತ ಎಲ್ಲ ಹೇಳಿದ್ರು. ಆಮೇಲೆ ಮೇಡಮ್ ರಾಣಿ ಶೆಟ್ಟಿ ಮೇಡಮ್ನ ಕರೆಸಿ ಮಾತಾಡಿ ಅವ್ರು ಕಳಿಸ್ಕೊಡಿ ಅಂತ ಹೇಳಿದ್ರು. ನಾನು ಕಂಪ್ಲೇಂಟ್ ಮಾಡೋಕ್ಕೆ ಅಂತ ಇಲ್ಲಿ ಬಂದೆ. ಬಂದಾಗ ನನಗೆ ಪರಿಹಾರ ಕಡೆಯಿಂದ ಮೇಡಮ್ ಅವರು ನಮ್ಮ ಯಾತ್ರೆಗೆ ಕಳಿಸ್ಬಿಟ್ಟು ಫ್ರೀಯಾಗಿ ಟ್ರೈನಿಂಗ್ ಕೊಡಿಸಿ ಆಮೇಲೆ ಆಟೋನ ಸ್ಪಾನ್ಸರ್ ಮಾಡಿದ್ದಾರೆ.